ಪುಷ್ಟಿ.
ಹ್ಞೂ, ಇದನ್ನು ಏನು ಮಾಡೋದು?
ಇದನ್ನ
ಸಿಂಪಲ್ ಆಗಿ. Hi friends, welcome to my channel Pooja's D vlogs. Friends, ಇವತ್ತು ಮಂಗಳವಾರ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಿಲ್ಲ, ಇವತ್ತು ನಿನ್ನೆ ಫೋನ್ ಮಾಡಿದರು ಅಂಗನವಾಡಿಯಿಂದ, ನಾಳೆ ನಿಮ್ಮ ಮಗುಗೆ food ಕೊಡ್ತೀವಿ ಬನ್ನಿ ತೊಗೊಂಡೋಗಿ ಅಂತ ಹೇಳಿದ್ರು. ಫಸ್ಟ್ ಟೈಮು ಬರ್ತಾರಲ್ಲ ಆ ಥರ ಮಕ್ಕಳಿರೋ ಮಕ್ಕಳಿದಾವ ಅಂತೆಲ್ಲ ಕೇಳ್ಕೊಂಡು ಬಂದು ಎಲ್ಲ ಬರ್ಕೊಂಡೋಗಿದ್ರು ಅಡ್ರೆಸ್ ಸಮೇತ. ಫೋನ್ ಮಾಡಿದರು ನಿನ್ನೆ, ಇವತ್ತು ಬಂದು ಇಸ್ಕೊಂಡೋಗಿ ಹನ್ನೆರಡು ಗಂಟೆ ಹಂಗೆ ಅಂದ್ಬಿಟ್ಟು. ಹಾಗಾಗಿ ದೇವರಾಜು ಬಂದಿದ್ದಾರಲ್ಲ, ನಾನು ದೇವರಾಜು ಹೋಗಿ ಇಸ್ಕೊಂಬರೋಣ, ಏನೆಲ್ಲ ಕೊಡ್ತಾರೆ ಅಂತ ನನಗೂ ಐಡಿಯಾ ಇಲ್ಲ, ತುಂಬ ವರ್ಷ ಆಯ್ತಲ್ಲ ಹತ್ತೋದಂಗಾಗಿದೆ. ಬನ್ನಿ ಇವತ್ತು ಚಿಟ್ಟೆ ಮುಖಾಂತರ ನನಗೂ ತಿಳ್ಕೊಂಡಂಗಾಗುತ್ತೆ ಅಂಗನವಾಡಿಲಿ ಏನೆಲ್ಲ ಕೊಡ್ತಾರೆ ಅಂತ. ಹಾಗೆ ಚನ್ನರಾಯಪಟ್ಟಣದ ಅಂಗನವಾಡಿ ಸದ್ಯಕ್ಕೆ ನನಗೆ ಹೆಂಗಿದೆ ಅಂತಲೂ ನೋಡಿರಲಿಲ್ಲ. ಬನ್ನಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಹಾಗೆ ಏನೆಲ್ಲ ಪೌಷ್ಟಿಕ ಆಹಾರಗಳು ಏನೇನು ಸಿಗತ್ತೆ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತಿನ Vlog ಫುಲ್ಲಾಗಿರುತ್ತೆ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ, ಶೇರ್ ಕೂಡ ಮಾಡಿ. ಇವತ್ತು ಮಂಗಳವಾರ ನಾಲ್ಕನೇ ತಾರೀಕಲ್ವಾ, ಲೋಕಸಭಾ ಚುನಾವಣೆದು ರಿಸಲ್ಟ್ ಅಲ್ವಾ ಇವತ್ತು. ನಮ್ಮ ಹಾಸನ ಜಿ ಜಿಲ್ಲೆಯಲ್ಲಿ ಶ್ರೇಯಸ್ ಪಟೇಲ್ ಅವರು ಬಂದಿದ್ದಾರೆ, ಕಾಂಗ್ರೆಸ್ ಪಕ್ಷದಿಂದ ಅವ್ರು ಗೆದ್ದಿರೋದು. ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೆಯೇ ಒಳ್ಳೆಯ ಕೆಲಸಗಳನ್ನ ನಮ್ಮ ಹಾಸನ ಜಿಲ್ಲೆಗೆ ಮಾಡಿ ಒಳ್ಳೆ ಹೆಸರು ತ ತಗೊಳ್ಳಿ. ಅವ್ರು ಏನು ಸಣ್ಣ ಪುಟ್ಟ ಬಡವರಿಗೆ ತಲುಪಬೇಕಾಗಿರೋಂಥ ಪ್ರತಿಯೊಂದು ಕೇಂದ್ರ ಸರ್ಕಾರದಿಂದ ಏನೇನೆಲ್ಲ ಸಿಗುತ್ತೋ ಬೆನಿಫಿಟ್ಸ್ ಅದೆಲ್ಲ ಜನಗಳಿಗೆ ಸಿಗೋ ಥರ ಮಾಡಿ, ಹಾಗೆ ಒಳ್ಳೆ ಹೆಸರನ್ನು ಅವರು ತಗೊಳ್ಳಿ, ನಮ್ಮ ಹಾಸನ ಜಿಲ್ಲೆಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಯಾರು ಬಂದ್ರೇನು ಒಳ್ಳೆ ಕೆಲಸ ಮಾಡಲಿಕ್ಕೆ ಅಲ್ವಾ. ಹಂಗಾಗಿ ನೋಡೋಣ ಹೇಗಾಗತ್ತೆ ನಮ್ಮ ಹಾಸನದ ಅಭಿವೃದ್ಧಿ ಕಾರ್ಯಗಳು ಅಂತ.
ಯಾಕಪ್ಪ?
ವಿಡಿಯೋ ಮಾಡ್ಕೋತೀವಿ ಯೂಟ್ಯೂಬ್, ನಂದು ಯೂಟ್ಯೂಬ್ ಚಾನಲ್ ಇದೆ.
ಇವನಿಗೆ ಮೂರು ವರ್ಷ ಮೇಲೆ ನಾಲ್ಕು ತಿಂಗಳು.
ಇವೆಲ್ಲ ಏನೇನು ಅಂತಲೇ ಗೊತ್ತಿಲ್ಲ ನನಗೆ.
ಇದು ಹಾಲ್ ಪೌಡ್ರು, ಇದು ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಇದು.
ಹಾಂ, ಇದು ಹ್ಞೂ ಹ್ಞೂ ಹ್ಞೂ
ಇದು ಪುಷ್ಟಿ ಅಂತ, ಇದು ಪುಷ್ಟಿ.
ಹ್ಞೂ ಹ್ಞೂ ಇದನ್ನು ಏನು ಮಾಡೋದು?
ಇದನ್ನ ಗಂಜಿ ಮಾಡಿಕೊಡ್ಸೋದು ಮಕ್ಕಳಿಗೆ, ಪಾಯಸ ಥರ ಮಾಡಿ ಮನೇಲಿ ಇದು ಮಾಡ್ತೀವಲ್ಲ.
ಹ್ಞೂ ಸರಿ. ಹ್ಞೂ ಹ್ಞೂ ಅದಕ್ಕೂ ಬೆಲ್ಲ ಹಾಕಿ ಮಾಡೋದಾ? ಅದೆಲ್ಲ ಮಿಕ್ಸ್ ಇರುತ್ತಾ?
ಆ ಸ್ವೀಟ್ ಇದೆ, ಸ್ವೀಟ್ ಇದೆ, ಸ್ವಲ್ಪ ಕಡಿಮೆ ಸ್ವೀಟ್ ಇರುತ್ತೆ.
ಹೌದಾ? ಹಾಂ.
ಅಂದಾಗ ಅದನ್ನ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೋಬೇಕು.
ಹ್ಞೂ
ಅಂಗನವಾಡಿ ನಂದಗೋಕುಲ ರೆಸ್ಟೋರೆಂಟ್ ಇದೆಯಲ್ಲ, ಅದು ಆಪೋಸಿಟ್ ರೋಡ್. ವಿಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡಿ, ಏನು ಇದಿಲ್ಲ, ಫೆಸಿಲಿಟೀಸ್ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ಹಾಂ, ಹೌದೌದು.
ಇಲ್ಲಿ ಯಾರು ಕವರ್ ತಗೊಳ್ಳಿ, ಕವರ್ ಕವರ್ ತಮರಪ್ಪ ಇನ್ನೊಂದು.
ತಗೋ. ಹಾಂ
ಯಾರು? ಹಾಂ, ಅವ್ನು ಬರ್ತಾನೆ.
ಚಿಟೆ, ಓಯ್, ಇದು ಯಾರ್ದಿದು? ಇದು ಯಾರ್ದಿದು?
ಹ್ಞೂ
ನಿಂದು.
ಕೋಲಾರ ಮತ್ತು ಮಂಡ್ಯ.
ಫ್ರೆಂಡ್ಸ್, ಇವಾಗ ನಾನು ಅಂಗನವಾಡಿಯಿಂದ ಬಂದೆ ನಾನು. ಹಂಗಾಗಿ ಈಗ ತೊಗೊಂಡು ಬಂದಿದ್ದೀನಿ. ಏನೇನೆಲ್ಲ ಕೊಟ್ಟಿದ್ದಾರೆ, ಹಾಗೆಯೇ ಒಂದೊಂದು ಏಜಿಗೆ ಒಂದೊಂದು ರೀತಿ ಪ್ರಾಡಕ್ಟು, ಎರಡು ವರ್ಷದ ಮಕ್ಳಿಗೆ ಒಂದು ರೀತಿ ಪ್ರಾಡಕ್ಟು, ಒಂದು ವರ್ಷದ ಮಕ್ಳಿಗೆ ಒಂದು ರೀತಿ ಪ್ರಾಡಕ್ಟ್, ಈ ಥರ ಕೊಡ್ತಾ ಇರೋದು ಅಕ್ಕ. ಹಾಗಾಗಿ ಏಜ್ನೆಲ್ಲ ಕೇಳಿಕೊಂಡು ಪ್ರಾಡಕ್ಟ್ಗಳನ್ನ ಕೊಡ್ತಾರೆ.
ಹಾಗೆ ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ ಒಂದು ರೀತಿ food, ಬಾಣಂತನದಲ್ಲಿರೋವಂಥ ಹೆಣ್ಮಕ್ಳುಗಳಿಗೆ ಒಂದು ರೀತಿ food ಅಲ್ಲಿರೋದು ಈ ಥರ ಹೇಳಿದ್ರು. ಹಂಗಾಗಿ ಶೇರ್ ಮಾಡಿದೆ ನಾನು, ಫಸ್ಟ್ ಟೈಮ್ ಅಲ್ವಾ ಇದೆಲ್ಲ ತಿಳ್ಕೊಂಡಿದ್ದು, ಹಂಗಾಗಿ.
ಬರುತ್ತೆ. ಎರಡು ಪ್ಯಾಕೆಟ್ ಕೊಟ್ಟವ್ರೆ, ಇದು ನಮ್ಮ ಚಿಟ್ಟೆ ತಿಂದಾಯ್ತಾ ಅಂತ. ಆರ್ಗ್ಯಾನಿಕ್ ಬೆಲ್ಲ ಕೊಟ್ಟವ್ರೆ ಅಕ್ಕ.
ಸರಿ.
ಸಕ್ಕರೆ ಕೊಡ್ತಾ ಇದ್ರು ಬೇಡ ಅಂತ ಬಂದೆ, ನಾವು ಬಳಸೋದಿಲ್ಲ, ಸುಮ್ಮನೆ ತಂದ್ರೂ ತಿಂತೀವಿ ಸುಮ್ಮನೆ ತಂದಮೇಲೆ. ಹಂಗಾಗಿ ಬೇಡವೇ ಬೇಡ ಅಂತ ಬಿಟ್ಟು ಬಂದೆ ಸಕ್ಕರೆನ. ಬೇಡಪ್ಪ. ಹಾಲಿನ ಪುಡಿ ಅಳತೆ ಮಾಡಿ ಹಾಲಿನ ಪುಡಿ ಕೊಟ್ಟರು. ನಾನು ಒಂದು ಪ್ಯಾಕೆಟ್ ಪೂರ್ತಿ ಕೊಡ್ತಾರೆ ಅಂದ್ಕೊಂಡೆ, ಅದನ್ನು ಕಟ್ ಮಾಡಿ ಅಳತೆ. ಇನ್ನೂ ಏನು ಫೆಸಿಲಿಟೀಸ್ ಬಂದಿಲ್ವಂತೆ, ಈಗ ಹೊಸ್ದಾಗಿ ಮಾಡ್ಕೊಂಡಿರೋದು ಅಕ್ಕ ಮನೇನ. ಹಂಗಾಗಿ ಈಗ ಏನು ಕೊಟ್ಟಿದ್ದಾರೆ ಏನೇನು.
ನೀನ್ ಇದು ಐದು ಕೆಜಿ ಪ್ಯಾಕೆಟ್ ಕೊಟ್ಟಾರೆ ಅನ್ಕೊಬಿಟ್ಟ ಸಕ್ಕರೆ.
ಇದು ಬೆಲ್ಲದ ಪುಡಿ
ಚಿನ್ನಿ, ಇದೇನೋ ಇದು ಮನೆಗೆ ನೀಡ ಚಿಚ್ಚಿ.
ನೋಡ್ಬೋದು, ಬೆಲ್ಲದ ಪುಡಿ. ಬನ್ನಿ ಈಗ ನೆಕ್ಸ್ಟು ನಾನು ಉಂಟು.
ಇದೇನು ಉಂಗುರ ಬಾ ಹಿಂಗೆ ಆ ಕಡೆ ನಿಂತ್ಕೊಳಕ್ ಹಿಂಗೆ.
ಅದರಲ್ಲಿ ಏನೇನು ಹಾಕಿದೆ ನೋಡಿ, ಪ್ರೋಟೀನು, ಶಕ್ತಿ, ಕಬ್ಬಿಣ,
ಹ್ಮ್.
B two, B three, vitamin B twelve ಕೂಡ ಇದೆ ಇದರಲ್ಲಿ.
ಬಾಯಿ ಅಂತ ಹೇಳೋದು.
ನೋಡೋಣ, ಚಿಟ್ಟೆಗೆ ಒಂದು ಟೈಮ್ ಮಾಡಿಕೊಡ್ತೀನಿ, ಚೆನ್ನಾಗಿ ತಿಂತಾಳ ಅಂತ ಅಂದ್ಬಿಟ್ಟು. ಅದು ಹೇಗೆ ಮಾಡೋದು ಅಂತಲೂ ಸಹ ಕೊಟ್ಟಿದ್ದಾರೆ, ಹಿಂದ್ಗಡೆ ಬರೆದಿದ್ದಾರೆ.
ಇದು ಡಬ್ಬಾಗ್ಲಿ ಮಾಡು.
ಹಾಗೆ ಟ್ರೈ ಮಾಡ್ತೀನಿ ಒಂದು ಸಲ, ತಿಂತಾಳ ಇಲ್ವಾ ನೋಡೋಣ. ಎರಡೆರಡು ಕೆ ಜಿ ಇದೆ ಒಂದೊಂದು ಪ್ಯಾಕೆಟಲ್ಲಿ, ಹೆಚ್ಚು ಕಮ್ಮಿ ಇದೆ ನಮಗೊಂದು ಆರು ತಿಂಗಳಾಗುತ್ತೆ. ಯಾಕೆಂದರೆ ಚಿಟ್ಟೆಗೆ ಒಬ್ಳಿಗೆಲ್ಲ ನಾವೆಲ್ಲ ತಿನ್ನಲ್ಲ, ಚಿಕ್ಕ ಮಕ್ಕಳೆಲ್ಲ ತಿಂದ ಅಭ್ಯಾಸ ಇರೋದು ನೆನಪಿದೆ, ತಿನ್ನೋಕ್ಕೆ ಇಷ್ಟನೇ ಆಗ್ತಾಯಿರಲಿಲ್ಲ food ಅಂತೂ.
ಸುಮ್ಮನೆ ಇರಪ್ಪ, ಯಾಕಂಗೆ ಆಡ್ತಾ ಇದೀಯಾ?
ನೋಡೋಣ ಚಿಟ್ಟೆ ತಿಂತಾಳ ಅಂತ ಫಸ್ಟ್ ಟೈಮ್ ಮಾಡಿಕೊಡ್ತೀನಿ.
ಇದ್ರಲ್ಲಿ.
ಹಾಗೆ ಅಡುಗೆ ಕೂಡ ಮಾಡಬೇಕು, ಟೈಮ್ ಕೂಡ ಆಗಿದೆ. ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಲೇಟ್ ಕೂಡ ಆಯಿತು, ಅಂಗನವಾಡಿಗೆಲ್ಲ ಹೋಗಿ ಬಂದಿದ್ದಲ್ವ, ಹಂಗಾಗಿ ಫಟಾಫಟ್ ಅಂತ ಅಡುಗೆ ಮಾಡ್ತಾಯಿದ್ದೀನಿ. ಒಂದು ಕಡೆ ಅನ್ನಕ್ಕೆ ಇಟ್ಬಿಟ್ಟು ಇಲ್ಲಿ ಸಾಂಬಾರಿಗೆಲ್ಲ ಹುರ್ಕೋತಾ ಇದ್ದೀನಿ, ಈರುಳ್ಳಿ ಎಲ್ಲ ಹೆಚ್ಕೊಂಡು. ನಾನು ಆಲ್ರೆಡಿ ಕೋಳಿ ಸಾರೆಲ್ಲ ಹೇಗೆ ಮಾಡ್ತೀನಿ ಅಂತ ಶೇರ್ ಮಾಡಿದ್ದೀನಿ ಅಲ್ವಾ. ಈ ಸಲ ಒಂಥರ ಡಿಫ್ರೆಂಟಾಗಿ ಅಂದರೆ ನಮ್ಮ ಮನೇಲಿ ಶುಂಠಿ ಬೆಳ್ಳುಳ್ಳಿ ಸಾಂಬಾರು ಸೊಪ್ಪು ಇದೇನು ಬಳಸಲ್ಲ, ಆದರೆ ಇವತ್ತು ಈರುಳ್ಳಿ ಜೊತೆಗೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಶುಂಠಿನ ಜಜ್ಜಿ ಹಾಕಿದ್ದೀನಿ, ಒಂದು ಅರ್ಧ ಇಂಚಷ್ಟು. ತುಂಬ ಟೇಸ್ಟ್ ಬರುತ್ತೆ ಅಂದ್ಬಿಟ್ಟು ಫಸ್ಟ್ ಟ್ರೈ ಟ್ರೈ ಮಾಡಿದೆ. ಅಂದರೆ ಈರುಳ್ಳಿ ಜೊತೆಗೇ ಅರಿಶಿನ ಹಾಕಿ ಇದನ್ನು ಹಾಕಿ ಹುರಿದ್ಬಿಟ್ಟು ರುಬ್ಬಿದ್ದೆ. ಸಾಂಬಾರು ಮಾತ್ರ ಸಖತ್ತಾಗಿ ಬಂದಿತ್ತು. ನೋಡ್ತಾ ಇರ್ಬೋದು, ಈರುಳ್ಳಿ, ಚಕ್ಕೆ, ಲವಂಗ, ಹಸಿರು ಮೆಣಸಿನ್ಕಾಯಿ, ಶುಂಠಿ ಇಷ್ಟನ್ನು ಹಾಕಿ ಅರಿಶಿನ ಹಾಕಿ ಎಣ್ಣೆಲಿ ಫ್ರೈ ಮಾಡಿ ರುಬ್ಕೊಳ್ಳೋದಷ್ಟೇ ನಮ್ಮದು. ಈರುಳ್ಳಿ ಖಾರಕ್ಕೆ ನಾವು ಕೋಳಿ ಸಾಂಬಾರಿಗೆ ಮಾತ್ರ ಇದೇ ಮಸಾಲೆ ಹಾಕೋದು.
ಹಾಗೆ ಒಂದು ಕಡೆ ಅನ್ನಕ್ಕೂ ಇಟ್ಕೊಂಡಿದ್ದೀನಿ. ಹಾಗೆಯೇ ಅಂಗನವಾಡಿಯಲ್ಲಿ ಮೊಟ್ಟೆನೂ ಸಹ ಕೊಡ್ತಾರೆ ಅಂದ್ಕೊಂಡಿದ್ದೆ. ಯಾಕೆಂದರೆ ನಾನು ಇಲ್ಲಿ ಸುತ್ತಮುತ್ತ ಪ್ರೆಗ್ನೆಂಟ್ ಆಗಿರೋರೆಲ್ಲ ಅಂಗನವಾಡಿಗೆಲ್ಲ ಹೋಗೋದೆಲ್ಲ ನೋಡಿದ್ದೆ. ಅವರು ತಿಂಗ್ಳಿಗೊಂದ್ಸಲ food ಮೊಟ್ಟೆ ಎಲ್ಲ ಇಸ್ಕೊಂಡು ಬರ್ತಿದ್ರು. ಹಾಗಾಗಿ ಮಕ್ಳಿಗೂ ಕೊಡ್ತಾರೆ ಅಂದ್ಕೊಂಡಿದ್ದೆ, ಯಾಕೋ ಕೊಡಲಿಲ್ಲ. ಇದು ಹೊಸ್ದಾಗಿ ಶುರುವಾಗಿದೆ ಈಗ ಈ ಏರಿಯಾದಲ್ಲಿ. ಹಾಗಾಗಿ ಅಂದರೆ ಆ ಮನೆಗೆ ಬಂದಿರೋದು ಸಹ ಈಗ ಏನು ಫೆಸಿಲಿಟೀಸ್ ಕೊಟ್ಟಿಲ್ಲ ಅಂತ ಹೇಳಿದ್ರು. ನೆಕ್ಸ್ಟ್ ಮಂತಲ್ಲೆಲ್ಲ ಕೊಡ್ಬೋದೇನೋ ಅಂತ ಅಂದ್ಕೊತೀನಿ. ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಯಾರಿಗಾದ್ರು ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಹಾಗೆ ಹಾಲಿನ ಪುಡಿ ಎಲ್ಲ ಕೊಟ್ಟಿದ್ರು ಅಲ್ವಾ, ಗಾಜಿನ ಬಾಕ್ಸಿಗೆ ಹಾಕಿಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಬಳಸ್ಕೊಳ್ಳೋಣ ಅಂದ್ಬಿಟ್ಟು ಚಿಟ್ಟೆಗೆ ನೋಡೋಣ, ಇದರಲ್ಲಿ ಏನಾದರೂ ಸ್ವೀಟ್ಸ್ನ ಮಾಡಿಕೊಡೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಯಾವತ್ತೂ ಹಾಲಿನ ಪುಡಿ ಎಲ್ಲ ಬಳಸಿಲ್ಲ, ಫಸ್ಟ್ ಟೈಮು. ನೋಡೋಣ, ಯೂಟ್ಯೂಬಲ್ಲಿ ಹಾಲಿನ ಪುಡಿ ಎಲ್ಲ ಬಳಸಿ ಏನಾದರೂ ಸ್ವೀಟ್ ಮಾಡಿರೋದೆಲ್ಲ ವೀಡಿಯೋಸ್ ಇದ್ದರೆ ನೋಡ್ಬಿಟ್ಟು ಮಾಡ್ತೀನಿ. ಹಾಗೆ ಜೋಳ ಕೂಡ ತಂದಿದ್ದಾರಲ್ವ, ಬಿಸಿಲು ಚೆನ್ನಾಗಿ ಬಂದಿತ್ತು, ಎಲ್ಲನೂ ಒಣಗಕ್ಕಿಟ್ಟಿದ್ದೀನಿ. ಒಂದೆರಡು ದಿನ ಒಣಗಿಸ್ಬಿಟ್ಟು ಬಿಡಿಸೋದಷ್ಟೇ. ಇವತ್ತು ಚೆನ್ನಾಗಿ ಬಂದಿದೆ ಬಿಸಿಲು, ಒಂದು ತ್ರೀ ಫೋರ್ ಡೇಸ್ ಆಗಿತ್ತು ಬಿಸಿಲು ಬಂದು. ನಮ್ಮಲ್ಲಿ ಏನು ಗೊತ್ತಾ, ಅಕ್ಕ ಎಲ್ಲ ಬರ್ತಾರಲ್ವ, ನಾನು ಸಾಂಬಾರು ಅನ್ನ ಎಲ್ಲ ಮಾಡ್ತೀನಿ, ಅಕ್ಕ ಮುದ್ದೆ ಮಾಡಿಕೊಡ್ತಾಳೆ. ಎರಡು ಚೆನ್ನಾಗಿ ಮಾಡ್ತಾಳೆ ಅವಳು ಮುದ್ದೆ. ನಂಗೆ ಅವಳು ಮಾಡೋ ಮುದ್ದೆ ಅಂದರೆ ತುಂಬ ಇಷ್ಟ ನನಗಿಂತನೂ. ಹಂಗಾಗಿ ನಾನ್ ವೆಜ್ ಎಲ್ಲ ಮಾಡಿದಾಗಂತೂ ಅವಳು ಬಿಟ್ಟು ಊಟ ಮಾಡೋ ಇದೇ ಇಲ್ಲ. ಅವಳು ಅವಳು ನಾಳೆ ಬಂದ್ರೂ ಸಹ ಇಟ್ಬಿಟ್ಟು ಇಕ್ತೀವಿ ಆ ಥರ ನಮ್ಮ ಮನೇಲಿ. ಹಾಗಾಗಿ ಮುದ್ದೆ ಎಲ್ಲ ನಾನು ಅವಳ ಹತ್ರನೇ ಮಾಡಿಸೋದು ಮನೇಲಿದ್ದಾಗ, ನಾನ್ ವೆಜ್ ಎಲ್ಲ ಮಾಡಿದ್ರೆ. ಹಾಗಾಗಿ ಅವಳು ಮುದ್ದೆ ಮಾಡಿದ್ಲು, ನಾನು ಸಾಂಬಾರು ಅನ್ನ ಎಲ್ಲ ಮಾಡಿ ಈಗ ಮಟನ್ ಎಲ್ಲ ತೆಗೆದು ಫ್ರೈ ಮಾಡಿ ಸಾಂಬಾರನ್ನ ಸಪ್ರೇಟ್ ಮಾಡಿದ್ದೀನಿ. ಈಗ ಊಟ ಮಾಡೋದೊಂದೇ ಬಾಕಿ. ಎಷ್ಟು ಚೆನ್ನಾಗಾಗಿತ್ತು ಅಂದರೆ ತುಂಬಾ ಚೆನ್ನಾಗಾಗಿತ್ತು. ಮಾಮೂಲಿ ದಿನಗಳಲ್ಲಿ ಮಾಡಿದ್ಕಿಂತ ಇವತ್ತು ಶುಂಠಿ ಹಸಿರು ಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡೋಕೆ ಹಾಕಿದ್ದೆ ಅಲ್ಲ, ಅದೊಂಥರ ಬೇರೆ ಥರನೇ ರುಚಿ ಕೊಡ್ತಾಯಿತ್ತು ಸಾಂಬಾರು. ನೀವೇನಾದರೂ ಕೋಳಿ ಸಾಂಬಾರು ರೆಸಿಪಿ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಶೇರ್ ಕೂಡ ಮಾಡಿದ್ದೀನಿ ಸುಮಾರು ಒಂದು ಎರಡು ಸಲ. ಹಂಗಾಗಿ ಇಷ್ಟ ಆಗ್ಬೋದು, ಒಮ್ಮೆ ಟ್ರೈ ಮಾಡಿ ಈ ರೀತಿಯೂ ಕೂಡ. ಈಗ ಊಟ ಎಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡಿ ನಾನು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ನಾನು ಬೆಲ್ಲದ ಪುಡಿ ಹಾಕೋದು ಮರ್ತೇ ಬಿಟ್ಟಿದ್ದೆ. ಈಗ ಊಟ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಕಾಫಿ ಮಾಡ್ಲಿಕ್ಕೆ ಬಂದೆ ಅಲ್ವಾ, ಹಂಗಾಗಿ ಅದನ್ನು ಸಹ ಒಂದು ದೊಡ್ಡ ಗಾಜಿನ ಬಾಟಲ್ಗೆ ಸ್ಟೋರ್ ಮಾಡಿ ಮಿಕ್ಕಿದ್ದೆಲ್ಲ ಫ್ರಿಜ್ಜಿಗೆ ಇಟ್ಕೋತಾ ಇದ್ದೀನಿ. ಚೆನ್ನಾಗಿತ್ತು ಬೆಲ್ಲದ ಪುಡಿ, ತುಂಬ ಡಾರ್ಕ್ ಇತ್ತು. ನಾನು ಉಂಡೆ ಬೆಲ್ಲ ತರ್ತೀನಿ ಆರ್ಗ್ಯಾನಿಕ್ ಶಾಪಲ್ಲೇ, ಆದರೆ ಅದೊಂಥರ ಕಲರ್ ಬೇರೆ ಇರುತ್ತೆ, ಇದೇ ಒಂಥರ ಡಿಫ್ರೆಂಟ್ ಕಲರ್ ಇದೆ. ನೋಡೋಣ ಅಂತ ಮಾಡಿದೆ ಫಸ್ಟ್ ಟೈಮು, ಚೆನ್ನಾಗಿ ಬಂದಿತ್ತು ಕಾಫಿ ಕೂಡ. ಸ್ವಲ್ಪ ಒಡೆದಂಗಾಗುತ್ತೆ ಈ ಬೆಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಸುಣ್ಣ ಏನಾದರೂ ಜಾಸ್ತಿ ಹಾಕಿರ್ತಾರೋ ಏನೋ ಗೊತ್ತಿಲ್ಲ. ಒಟ್ಟು ನಾನು ಮಾಮೂಲಿ ಅಂತ ಬೆಲ್ಲ ಹಾಕಿ ಮಾಡ್ತೀನಿ ಅಲ್ವಾ, ಅಷ್ಟು ಒಡೆಯೋದಿಲ್ಲ ಕಾಫಿ ಟೀ ಆಗಿರ್ಬೋದು. ಇದು ಸ್ವಲ್ಪ ಒಡೀತು ಕಾಫಿ. ಹಾಗೆ ಕಾಫಿ ಎಲ್ಲ ಕುಡಿದು ಅಮ್ಮ ಅಕ್ಕ ಎಲ್ಲ ಮನೆಗೆ ಹೋದರು. ಈಗ ನಾನು ಸಂಜೆ ಆಯ್ತಲ್ವ, ಬೆಳಗ್ಗೆ ಸ್ನಾನ ಮಾಡಿದ್ದು ಹಂಗೆ ಕೂದಲು ಕಟ್ಕೊಂಡು ಬಿಟ್ಟಿದ್ದೆ, ಒದ್ದೆ ಕೂದಲು ನಿನ್ನೆ, ಹಂಗಾಗಿ ಸ್ವಲ್ಪ ಆರಿಸ್ಕೊಂಡಂಗೂ ಆಗುತ್ತೆ, ತಲೆ ಜಡೆನೂ ಹಾಕೊಳ್ಳೋಣ ಅಂದ್ಬಿಟ್ಟು ಹೊರಗಡೆ ಆರಾಮಾಗಿ ನಿಂತ್ಕೊಂಡು ಜಡೆ ಹಾಕೋತಾ ಇದ್ದೀನಿ.
ಈಗ ಸಂಜೆ ಆರು ಗಂಟೆ. ದೇವರಾಜು ಬಂದಿದ್ದಾರೆ, ಚಿಟ್ಟೆನ ತರಿಸ್ತಿದ್ದೆ, ಸಾಕಾಗಿ ಬಂದಿದ್ದಾರೆ ಊರಿಂದ. ಹಾಗೆ ಬ್ಯಾಂಗಲ್ ಸ್ಟೋರ್ಗೆ ಹೋಗ್ತಾ ಇದ್ದೀವಿ, ಸ್ವಲ್ಪ ಬ್ಯಾಂಗಲ್ಸ್ ತಗೋಬೇಕಾಯ್ತು. ಹಂಗೇನೆ ಸೌತೆಕಾಯಿ ಇವೆಲ್ಲ ತಗೊಬರ್ಬೇಕು. ಹಾಗೆ ಕರಿಮಣಿ ತಗೊಬರೋಣ ಅಂತ ಮಂಗಲೆ ಸರ ಪೋಣಿಸ್ಕೊಳ್ಳೋಣ ಕರಿಮಣಿಲಿ ಅಂತ ಅನ್ಕೊಂಡಿದ್ದೀನಿ. ನೋಡ್ಬೋದು, ನನಗೆ ತುಂಬಾ ಅಲೋವೆರಾನಾರ ಒಂದು ದಿವ್ಸ ಒಂಚೂರು ಮಿಸ್ ಮಾಡಿದ್ರು ಅವತ್ತಿನ ದಿವಸ ಇರೋದಕ್ಕಾಗ್ತಿಲ್ಲ. ಅದಕ್ಕೆ ಆರ್ಟಿಫಿಷಿಯಲ್ ಸರ ತೊಗೊಂಡು ಬರ್ತೀನಿ. ಕರಿಮಣಿ ನಾಳೆಯಿಂದ ಕರಿಮಣಿ ಪೋಣಿಸ್ಕೊಂಡು ಹಾಕೊಳ್ಳೋಣ ಅನ್ಕೊಂಡಿದ್ದೀನಿ. ಬನ್ನಿ ಹೇಗಾಗತ್ತೆ ನೋಡೋಣ. ನಾನು ಸಾಧ್ಯವಾದಷ್ಟು ವೀಡಿಯೋಸ್ನ ಮಾಡ್ತೀನಿ.
ಆ್ಯಕ್ಚುಲಿ ಇದು ನಮ್ಮ ಚನ್ನರಾಯಪಟ್ಟಣದಲ್ಲಿ ರೂಪಾಲಿ ಶಾಪಿಂಗ್ ಸೆಂಟರ್ ಅಂತ ತುಂಬ ಒಳ್ಳೊಳ್ಳೆ ಪ್ರಾಡಕ್ಟ್ಗಳನ್ನ ಮಾರ್ತಾರೆ. ಅಂದರೆ ಎಲ್ಲ ರೀತಿ ಡೆಕೋರ್ ಐಟಮ್ಸ್ ಇರ್ಬೋದು, ಜ್ಯುವೆಲರ್ಸು, ಇಯರಿಂಗ್ಸು, ಬ್ಯಾಂಗಲ್ಸು, ಎಲ್ಲ ಥರದ್ದು ಡಿಸೈನ್ಸು ಬ್ಯಾಂಗಲ್ಸು ಅವೈಲೇಬಲ್ ಇರುತ್ತೆ ಮಾತ್ರ. ಹಾಗೆಯೇ ಪ್ರತಿಯೊಂದು ಬ್ಯೂಟಿ ಪ್ರಾಡಕ್ಟ್ಗಳಾಗಿರ್ಬೋದು, ಹಾಗೆಯೇ ಸಾಕ್ಸಿಂದ ಹಿಡ್ದು ಮ್ಯಾಟ್ಗಳು, ಹ್ಯಾಂಡ್ ಬ್ಯಾಗ್ಸು, ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳು, ಹಾಗೆ ಕ್ವಾಲಿಟಿ ಐಟಮ್ಸ್ಗಳು ಸಿಗುತ್ತೆ ಇಲ್ಲಿ. ಹಂಗಾಗಿ ಒಂದು ಹತ್ತು ರೂಪಾಯಿ ಜಾಸ್ತಿ ಇರುತ್ತೆ ಎಲ್ಲ ಅಂಗಡಿಗೂ ಹೋಲ್ಸಿದ್ರೇ, ಆದರೆ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿರುತ್ತೆ.
ಸಿಂಪಲ್ ಆಗಿ.
ಹಂಗಾಗಿ ನಾವು ಆದಷ್ಟು ಇಲ್ಲಿಗೆ ಬರ್ತೀನಿ. ಲಾಸ್ಟ್ ಟೈಮ್ ಕೂಡ ನಾನು ಬ್ಯೂಟಿ ಪ್ರಾಡಕ್ಟ್ ಎಲ್ಲ ತೊಗೊಂಡು ಬಂದೆ ಅಲ್ವ ಅಂಗಡಿಯಿಂದ, ಅದು ಇಲ್ಲೇ ಇಲ್ಲೇ ತೊಗೊಂಡು ಬಂದಿದ್ದು. ಆಗ ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಫ್ರೀಯಾಗಿ ಬಂದಿದ್ದೆ ಅಲ್ವಾ, ಹಂಗಾಗಿ ಒಂದು ಸ್ವಲ್ಪ ಚಿಕ್ಕದಾಗಿ ವೀಡಿಯೋನ ಮಾಡಿಕೊಂಡೆ. ಇಯರಿಂಗ್ಸ್ಗಳಂತೂ ಎಂತೆಂಥ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳಿದ್ದಾವೆ ಗೊತ್ತಾ. ನೂರು ರೂಪಾಯಿ, ನೂರೈವತ್ತು, ಇನ್ನೂರು ರೂಪಾಯಿ ಹೀಗೆಲ್ಲ ಇದೆ ಕಲೆಕ್ಷನ್ಸು. ನಿಮಗೆ ಚನ್ನರಾಯಪಟ್ಟಣದಲ್ಲಿ ಇರೋರ್ಗಾದರೆ ಒಂದು ಯೂಸ್ ಆಗಲಿ ಅಂತ ಹೇಳಿದೆ ಅಷ್ಟೇ. ತುಂಬ ಚೆನ್ನಾಗಿದೆ, ಒಂದು ಟೆನ್ ರುಪೀಸ್ ಜಾಸ್ತಿನೇ ಇರುತ್ತೆ ಹೊರಗಡೆಗೆಲ್ಲ ಹೋಲ್ಸಿದ್ರೆ. ಹಾಗೆ ನಾನು ಸ್ವಲ್ಪ ಕ್ಲಿಪ್ಸು, ಟಿಕ್ ಟಾಕ್ ಕ್ಲಿಪ್ಸ್ ಬರುತ್ತಲ್ಲ ಅದು, ಹಾಗೆ ಕರಿಮಣಿಗಳು ತೊಗೊಂಡೆ.
ಯಾವ್ದು ಚೆನ್ನಾಗಿರುತ್ತೆ ಕರಿಮಣಿ?
ಜೊತೆಗೆ ಸಿಂಚುಗೆ ಸಾಕ್ಸ್ ಎಲ್ಲ ತಕ್ಕೊಟ್ಬಿಟ್ಟು ಮನೆಗೆ ಕರ್ಕೊಂಡು ಬಂದೆ.
ಇದೆ ಕೊಡು.
ಸೌತೆಕಾಯಿ ಎಲ್ಲ ತೊಗೊಂಡು ಬಂದೆ, ಖಾಲಿ ಆಗಿತ್ತು ಸೌತೆಕಾಯಿ, ಇರಲಿಲ್ಲ ಮಧ್ಯಾಹ್ನ ತಿನ್ನೋದಕ್ಕೆ.
ಬೆಳಗ್ಗೆ ಎರಡು ಕುಚ್ಚ ಹಾಕ್ಬೇಕಾ?
ಹಂಗಾಗಿ ನೋಡೋಣ ನಾಳಿನ ವೀಡಿಯೋದಲ್ಲಿ ಕರಿಮಣಿ ಹೇಗೆಲ್ಲ ಪೋಣಿಸ್ಕೊತೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ.
ಎಷ್ಟು ತಗೋಬೇಕು?
ಫಸ್ಟ್ ಟೈಮ್ ನಾನು ಕೂಡ ಕರಿಮಣಿ ತೊಗೊತಾ ಇರೋದು, ಈ ಥರ ಎಲ್ಲ ಪೋಣಿಸ್ಕೊಂಡಿರಲಿಲ್ಲ, ಹಂಗಾಗಿ ನನಗೂ ಐಡಿಯಾ ಇಲ್ಲ ಯಾವ ಥರ ಪೋಣಿಸ್ಬೇಕಂತ.
ಆಮೇಲೆ ಇದ್ರ ದಾರ ಬೇಕಾ?
ಅಮ್ಮನ ಮನೆಗೆ ಹೋಗಿ ಅಲ್ಲಿ ಯಾರನ್ನಾರು ಕೇಳಿಕೊಂಡು ಅಕ್ಕ, ನಾನು, ಅಮ್ಮ ಎಲ್ಲ ಸೇರಿಕೊಂಡು ಪೋಣಿಸೋಣ ಅಂತ ಅಂದ್ಕೊಂಡಿದ್ದೀನಿ.
ಎಷ್ಟಿದೆ ಒಂದು ಕುಚ್ಚು? ಹತ್ತು ರೂಪಾಯಿ ಒಂದು ಕುಚ್ಚು. ಹ್ಮ್
ಒಟ್ಟು ಆರು ಗುಚ್ಛ ಕೊಟ್ಟರು, ಆಗುತ್ತೆ ಸಾಕಾಗುತ್ತೆ ಅಂದ್ಬಿಟ್ಟು ನೋಡಬೇಕು.
ಎಷ್ಟೊಂದು? ಹ್ಮ್ ಒಂದು ಸಾಕಾಗತ್ತಾ? ಕೊಡಿ.
ಹಾಗೆಯೇ ಇದು ಪೋಣಿಸೋದಕ್ಕೆ ದಾರನೂ ತೊಗೊಂಡಿದ್ದೀನಿ. ಅಲ್ಲಿಂದ ಮುಗಿಸ್ಕೊಂಡು ಬಂದ್ವಿ. ಊಟ ಎಲ್ಲ ಮಾಡಿದೆ, ಅದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ಊಟ ಎಲ್ಲ ಆದಮೇಲೆ ಚಿಟ್ಟೆ ನಾನು ಒಂದು ವಾರ ನಮಗೆ ಧರ್ಮಸ್ಥಳ ಸಂಘದಿಂದ ಯೋಗ ಕ್ಲಾಸಸ್ ಇತ್ತು ಒಂದು ವಾರ, ಹಂಗಾಗಿ ಕಂಪಲ್ಸರಿ ಹೋಗ್ಬೇಕಿತ್ತಲ್ವ, ಒಂದು ವಾರ ಹೋಗಿದ್ದೆ. ಮನೇಲಿ ಬಂದು ಸುಮ್ಮನೆ ಟ್ರೈ ಮಾಡ್ತಿದ್ದೆ, ಕೆಲವೊಂದು ಈಸಿ ಆಸನಗಳನ್ನ ಟ್ರೈ ಮಾಡ್ತಿದ್ದೆ. ಅದು ನೋಡಿಕೊಂಡು ಇವಳು ಮಾಡೋದು ಕಲ್ತ್ಬಿಟ್ಟಿದ್ದಾಳೆ, ಅವಳ ಕೈಲಿ ಬಂದಿರೋ ರೀತಿಲೇ ಮಾಡ್ತಿದ್ದಾಳೆ ಅಂತ ಖುಷಿ ಆಯಿತು. ಎಷ್ಟು ಬೇಗ ಗ್ರಹಿಸಿ ಕಲ್ದಿ ಕಲಿತು ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದಾಳ ಇದ್ದಾಳಲ್ಲ ಅಂದ್ಬಿಟ್ಟು. ಆವಾಗ ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ. ಹಂಗಾಗಿ ಇವತ್ತು ಕೂಡ ನಾನು ದೇವರಾಜು ಮಾತಾಡ್ತಾಯಿದ್ವಿ, ಅವಳ ಪಾಡಿಗಳು ಎಕ್ಸಸೈಸ್ ಮಾಡ್ತಾಯಿದ್ಲು. ಹಂಗಾಗಿ ಕಾಣ್ ವೀಡಿಯೋ ಮಾಡೋದಕ್ಕೆ ಶುರು ಮಾಡಿಬಿಟ್ಟೆ. ನಿಮ್ಗಳಿಗೂ ಶೇರ್ ಮಾಡೋಣ, ನೋಡಿ ನೋ ಮಕ್ಕಳು ಸಣ್ಣ ನೋಡಿದ್ನೇ ಕಲಿತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ. ಒಂದು ಎರಡು ದಿನ ನೋಡಿದಾಳಷ್ಟೇ ನಾನು ಮಾಡೋದನ್ನು. ಅದನ್ನು ಆಲ್ರೆಡಿ ನೋಡಿ ಎಷ್ಟು ಚಂದ ಮಾಡುತ್ತೆ ಪುಟ್ ಪುಟ್ ಕೈ ಕಾಲುಗಳಲ್ಲಿ, ನೋಡೋಕ್ಕೆ ಒಂದು ಚಂದ ಅಲ್ವಾ. ನಿಮಗೂ ಇಷ್ಟ ಆಗತ್ತೆ ಅಂದ್ಬಿಟ್ಟು ವೀಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ನಿಮ್ಗೆ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಚಿಟ್ಟೆ ಬಗ್ಗೆ ಆಗಿರ್ಬೋದು, ಹಾಗೆ ಈ Vlog ಬಗ್ಗೆ ಆಗಿರ್ಬೋದು, ಏನಾದರೂ ನಿಮಗೆ ಒಪಿನಿಯನ್ ಇದ್ದರೆ ನಿಮ್ಮ ಕಮೆಂಟ್ ಮೂಲಕ ತಿಳಿಸ್ಬೋದು. ನೋಡಿ ಇಲ್ಲಿ ಹೇಗೆ ಮಾಡ್ತಿದ್ದಾಳೆ ಅಂತ. ಆಮೇಲೆ ಸಿಂಚನ್ ಬೇರೆ ಸೇರಿಸ್ಕೊಂಡಿದ್ದಾಳೆ, ಬಾ ಅಕ್ಕ ಅಂತ. ಅವಳದು ವೀಡಿಯೋ ಮಾಡಬೇಡ ನಂದು ಅಂತ ಅಂದ್ಲು. ಹಾಗಾಗಿ ನಾನು ಅವಳದೆಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ, ಕ್ಯೂಟಾಗಿರತ್ತೆ ಅಂತ ಇವಳದನ್ನೇ ಮಾಡಿದೆ. ಏನೇನೋ ಒಟ್ಟಿನಲ್ಲಿ ಅವಳು ಪುಟ್ ಪುಟ್ ಕೈಲಿ ಅವಳಿಗೆ ಬಂದಿರೋ ರೀತಿ ಮಾಡ್ತಾಯಿದ್ದಾಳೆ, ಏನು ಅಂದ್ಕೊಬೇಡಿ. ಅವಳಿಗೆ ಸೊಂಟ ಎಲ್ಲ ಬಗ್ಸೋದಿಕ್ಕೆ ಗೊತ್ತಾಗ್ತಾ ಇಲ್ಲ, ಬರೋ ಅವಳಿಗೆ ಯಾವ ರೀತಿ ತೋಚ್ತಾಯಿದೆ ಆ ಥರ ಮಾಡ್ತಾಯಿದ್ದಾಳೆ. ಟೈಮ್ ಬಂದು ಈಗ ಒಂಬತ್ತುವರೆ ಆಯಿತು. ಈಗ ಇಡ್ಲಿಗೆ ಹಾಕಿದ್ದೆ ಬೆಳಗ್ಗೆ, ಕೋಳಿ ಸಾಂಬಾರಲ್ವ, ನಾಳೆಗೆ ಇಡ್ಲಿಗೆ ಹಾಕ್ಬಿಡೋಣ ಅಂದ್ಬಿಟ್ಟು. ಅಕ್ಕಿ ನೆನೆ ಹಾಕೋದು ಮರ್ತ್ಬಿಟ್ಟಿದ್ದೆ, ಹಂಗಾಗಿ ಇಡ್ಲಿ ರವೆ ತರಿಸ್ದೆ. ನಾನು ಉದ್ದಿನಬೇಳೆ ಮತ್ತು ಅನ್ನನ ಸಪ್ರೇಟಾಗಿ ನೆನೆ ಹಾಕಿದ್ದೀನಿ. ಸಾಧ್ಯವಾದಾಗ ಅವಲಕ್ಕಿ ಕೂಡ ಹಾಕ್ತೀನಿ, ಅನ್ನ ಇಲ್ಲ ಅಂದಾಗ. ಅನ್ನ ಮಿಕ್ಕಿತ್ತು ಹಂಗಾಗಿ ಅನ್ನನೇ ಹಾಕಿದೆ. ಈಗ ಇದನ್ನು ಮತ್ತು ಅನ್ನನೂ ರುಬ್ಬಿಟ್ಕೊಂಡು ಬಿಡ್ತೀನಿ. ನೀವು ಇಡ್ಲಿ ರವೆನ ಬೆಳಗ್ಗೆ ಹೊತ್ತಾದರೂ ಬೇಕಾದರೆ ಕಲಸಿಟ್ಕೋಬೋದು, ಇಲ್ಲ ರಾತ್ರಿಯೂ ಸಹ ಕಲಸಿ ಇಡ್ಬೋದು. ನಾನು ಇವಾಗಲೇ ಕಲಸಿಟ್ಬಿಡ್ತೀನಿ. ಈ ರೀತಿ ಇಡ್ಲಿ ರವೆ ಬೇಕಾದ್ರೂ ನೀವು, ಅಂದರೆ ಉದ್ದಿನಬೇಳೆ ಎಲ್ಲ ರುಬ್ಬಿಟ್ಟು ಬೆಳಗ್ಗೆ ಬೇಕಾದ್ರೆ ನೀವು ಇಡ್ಲಿ ರವೆನ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಇಡ್ಲಿ ಮಾಡಿಕೊಂಡ್ರೂ ಬರುತ್ತೆ. ನಾನು ಸಾಮಾನ್ಯವಾಗಿ ರಾತ್ರಿ ಹೊತ್ತೇ ಕಲಿಸ್ತೀನಿ.
ಅನ್ನನ ನೀರು ಹಾಕಿಟ್ಬೇಕು. ಇಟ್ ಅಂದರೆ ಒಂದು ತ್ರೀ ಫೋರ್ ಅವರ್ಸು ಅನ್ನನೂ ಸಹ ನೀರಲ್ಲಿ ನೆನೆಸಿದ್ರೆ ಈ ತಂಗ್ಳನ್ನ ಅಲ್ವಾ ಹುಳಿ ಬರೋ ಚಾನ್ಸಸ್ ಇರುತ್ತೆ. ಇಡ್ಲಿ ದೋಸೆ ಎಲ್ಲ ಹುಳಿ ಬರೋದಿಲ್ಲ. ಆಗ ನೀರಲ್ಲಿ ನೆನೆಸ್ಬಿಟ್ಟು ಅನ್ನನ ರುಬ್ಬಿದ್ರೆ ಹುಳಿ ಬರೋಲ್ಲ. ಇದೊಂದು ಟಿಪ್ಸ್ ಇರಲಿ ಅಂತ ಹೇಳಿದೆ, ಯೂಸ್ ಯೂಸ್ಫುಲ್ ಆಗ್ಬೋದು ಅಂದ್ಬಿಟ್ಟು. ಬಿಗಿನರ್ಸ್ಗಳಿರ್ತಾರಲ್ವ ಅಡುಗೆ ಮಾಡೋ ಅಂಥವ್ರು, ಈಗ ಕಲಿತಾ ಇರೋವಂಥ ಹೆಣ್ಮಕ್ಳುಗಳಿಗೆ ಒಂದು ಯೂಸ್ ಆಗಲಿ ಅಂತ ನಮ್ಮಮ್ಮ ನನಗೆ ಹೇಳಿದಂಥ ಟಿಪ್ಸ್ ಇದನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಹಾಗೆ ನಾನು ಈ ಇಡ್ಲಿ ರವೆನ ನೀಟಾಗಿ ತೊಳೆದು ನೀರು ಸೋರಿಸ್ಬಿಟ್ಟು ಕಲಿಸ್ತೀನಿ. ಯಾಕೆಂದರೆ ಏನೇ ಆದರೂ ಡಸ್ಟ್ ಇರುತ್ತೆ ಅಂದ್ಬಿಟ್ಟು. ಈ ಇಡ್ಲಿ ರವೆ ಏನು ಗೊತ್ತಾ, ನೀರು ನೀರಿಗೆ ಹಾಕಿ ಒಂದು ಐದು ನಿಮಿಷ ಬಿಟ್ಬಿಟ್ರೆ ನೀರೆಲ್ಲ ತಿಳಿದ್ಕೊಬಂದು ಮೇಲೆ ನಿಂತ್ಕೊಳ್ಳುತ್ತೆ. ಆವಾಗ ಆರಾಮ್ಸೆ ನಾವು ನೀರನ್ನ ಚೆಲ್ಬೋದು. ಹಂಗಾಗಿ ಚೆನ್ನಾಗಿ ಒಂದು ಎರಡು ಸಲ ತೊಳೆದ್ಬಿಟ್ಟು ರುಬ್ಬಿರುವಂಥ ಮಿಶ್ರಣನ ಹಾಕಿ ಕಲಸಿಟ್ಬಿಡ್ತೀನಿ. ಉಪ್ಪನ್ನ ಬೆಳಗ್ಗೆಗೆ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಉಜ್ಜಿ ತೊಳಿತೀನಿ ಒಟ್ಟು. ನಾನು ಸ್ಟಾರ್ಟಿಂಗೆಲ್ಲ ನನಗೆ ಹಿಂಗೆ ನೀರು ಅಂದರೆ ನೀರು ತೊಳೆದಾಕ್ಬೇಕು ಅನ್ನೋದಷ್ಟು ಗೊತ್ತಿರಲಿಲ್ಲ. ಅಮ್ಮ ಆಮೇಲೆ ಹೇಳಿದ್ರು, ಇಡ್ಲಿ ರವೆನ ತೊಳೆದಾಕ್ಬೋದು, ನೀಟಾಗಿ ನೀರು ತಿಳಿದ್ಕೊಂಬರತ್ತೆ, ಹಾಗೆ ಹಾಕಬೇಡ ಅಂತ. ಆವಾಗಲಿಂದ ನಾನು ತೊಳೆದಾಕ್ತೀನಿ. ಒಂದೆರಡು ಟೈಮ್ ಹಂಗೆ ಮಾಡಿದ್ದೆ, ಗೊತ್ತಿಲ್ಲದೇ ತೊಳಿಬೇಕು ಅನ್ನೋದು ಗೊತ್ತಿರಲಿಲ್ಲ. ರವೆನೆಲ್ಲ ತೊಳೆಯಲ್ವಲ್ಲ ಸಾಮಾನ್ಯವಾಗಿ, ಹಂಗಾಗಿ ಈ ರವೆನ ತೊಳಿಬೋದು ನೋಡಿ. ಈ ಥರ ನೀರನ್ನ ಬಸ್ಕೋಬೋದು. ಬಸ್ಬಿಟ್ಟು ಬೆಳಗ್ಗೆ ನಾನು ಇದನ್ನು ಗಿಡಗಳಿಗೆ ಹಾಕ್ಬಿಡ್ತೀನಿ, ಏನು ವೇಸ್ಟ್ ಮಾಡಲ್ಲ ಅಕ್ಕಿ ತೊಳೆದ ನೀರೆಲ್ಲ ನಾನು. ಈ ಸ್ಪ್ರೇ ಇರುತ್ತೆ, ಸ್ಪ್ರೇ ಹೊಡೆಯೋದಿದೆ ನಮ್ಮ ಮನೇಲಿ, ಆ ನೀರನ್ನ ಅದಕ್ಕೆ ಹಾಕ್ಕೊಂಡು ಎಲೆಗಳ ಮೇಲೆಲ್ಲ ಹಿಂಗೆ ಸ್ಪ್ರೇ ಮಾಡ್ತೀನಿ. ಈಗ ರುಬ್ಬಿರುವಂಥ ಮಿಶ್ರಣನ ಹಾಕಿ ಚೆನ್ನಾಗಿ ಕಲಸಿಟ್ಬಿಡ್ತೀನಿ. ಹಾಗೆ ಊಟ ಎಲ್ಲ ಮಾಡಿದ್ದಾಯ್ತಲ್ವ, ಇಡ್ಲಿಗೂ ಎಲ್ಲ ಕಲಸಿ ನೀಟಾಗಿ ಇಟ್ಬಿಟ್ಟು ಸಾಂಬಾರು ಮಿಕ್ಕಿರೋದೆಲ್ಲನೂ ಸಣ್ಣ ಪಾತ್ರೆಗೆ ಹಾಕಿ ಬಿಸಿ ಮಾಡಿ ಎತ್ತಿಟ್ಟು ಇನ್ನೇನೇನು ಮನೆ ಕಳೆದ ಕೆಲಸ. ಫ್ರೆಂಡ್ಸ್, ಇನ್ನು ವ್ಲಾಗ್ನ ನಾನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಬಾಯ್.